ಶುಭೋದಯ. ಕರ್ನಾಟಕದಿಂದ ಜರ್ನಿ ಆರಂಭವಾಗಿ ಇವತ್ತು ಹಿಂದೂಗಳ ಶ್ರದ್ಧಾ ಕೇಂದ್ರ, ಪವಿತ್ರ ಕ್ಷೇತ್ರ, ಪುಣ್ಯಭೂಮಿ, ಯೋಗಭೂಮಿ, ಯಾಗಭೂಮಿ, ತ್ಯಾಗಭೂಮಿ, ದೇವಭೂಮಿ, ದೈವಭೂಮಿ ಪ್ರಯಾಗರಾಜದಲ್ಲಿ ಇವತ್ತಿದ್ದೀವಿ. 144 ವರ್ಷಗಳ ನಂತರ ಪ್ರಯಾಗರಾಜದಲ್ಲಿ ನಡೆಯತಕ್ಕಂಥ ಈ ಮಹಾಕುಂಭಮೇಳದಲ್ಲಿ ಭಾಗವಹಿಸುವಂತ ಒಂದು ಸೌಭಾಗ್ಯ ಸಿಕ್ಕಿದ್ದು ಅತ್ಯಂತ ಹೆಮ್ಮೆಯ ಸಂಗತಿ. ಕಳೆದ 11 ಗಂಟೆಯಿಂದ, ರಾತ್ರಿ 11 ಗಂಟೆಯಿಂದ ಇಲ್ಲೇ ನದಿಯ ಪಕ್ಕದಲ್ಲಿದ್ದೀವಿ. ಒಂದು ಕಡೆ ನಾಗಾಸಾಧುಗಳು, ಅಗರಿಗಳು, ಜೊತೆಗೆ ಸಾಧು ಸಂತರು ಸ್ನಾನಕ್ಕಾಗಿ ಹೋಗ್ತಾ ಇರೋದನ್ನು ಒಂದು ಕಡೆ ನೋಡಬಹುದು. ಮತ್ತೊಂದು ಕಡೆ ಇಡೀ ದೇಶದ ಬೇರೆ ಬೇರೆ ರಾಜ್ಯಗಳಿಂದ, ಬೇರೆ ಬೇರೆ ಮೂಲೆಗಳಿಂದ ಆಗಮಿಸಿರ್ತಕ್ಕಂಥ ಸನಾತನಿಗಳು ಈ ಬಸಂತ ಪಂಚಮಿಯ ಪುಣ್ಯ ಸ್ನಾನಕ್ಕಾಗಿ ಬಹುಶಃ ಸಾಗರೋಪಾದಿಯಾಗಿ ಹರಿದು ಬರ್ತಕ್ಕಂಥ ಸಾಧು ಸಂತರ ಒಂದ್ ಕಡೆ ಇರ್ಬೋದು, ಸನಾತನಿಗಳ ಒಂದ್ ಕಡೆ ಇರ್ಬೋದು, ಮತ್ತೊಂದು ಕಡೆ ಬಹಳ ಅಚ್ಚುಕಟ್ಟಾಗಿ ಪ್ರಯಾಗರಾಜದ ಏನು ಆಡಳಿತ ವ್ಯವಸ್ಥೆ ಇದೆ, ಇಲ್ಲಿರ್ತಕ್ಕಂಥ ಸ್ಥಳೀಯ ವ್ಯವಸ್ಥೆ ಇದೆ, ಜಿಲ್ಲಾಡಳಿತ ಇದೆ, ಯೋಗಿ ಸರ್ಕಾರ ಇದೆ, ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಸರ್ಕಾರ ಇದೆ. ಒಂದು ಕಡೆ ಅಚ್ಚುಕಟ್ಟಾಗಿ ಎಲ್ಲವನ್ನು ವ್ಯವಸ್ಥಿತ ರೀತಿ ಮಾಡಿದ್ದನ್ನ ಒಂದು ಕಡೆ ನೋಡಬಹುದು. ಮತ್ತು ತಂಡೋಪತಂಡವಾಗಿ ಕೋಟಿ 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 ಹಿಂದೂಗಳು ಈ ಪುಣ್ಯ ಸ್ನಾನಕ್ಕಾಗಿ ಬರ್ತಾ ಇರೋದು ನಮಗೆಲ್ಲರಿಗೂ ಹೆಮ್ಮೆಯ ಸಂಗತಿ ಆಗಿದೆ, ಖುಷಿಯ ಸಂಗತಿ ಆಗಿದೆ. ಒಂದು ಕಡೆ ಇವತ್ತು ಸ್ನಾನ ಮುಗಿಸ್ಕೊಂಡು ಬರೋರನ್ನ ಮಾತನಾಡಿಸುವಂತ ಪ್ರಯತ್ನವನ್ನು ಮಾಡೋಣ. ನೋಡಬಹುದು ಇಲ್ಲಿ ಕೋಟಿ ಕೋಟಿ ಒಂದು ಕಡೆ ಯಾವುದಕ್ಕೂ ಕೊರತೆ ಇಲ್ಲ, ಎಲ್ಲವೂ ಅತ್ಯಂತ ಅಚ್ಚುಕಟ್ಟಾಗಿ ಮಾಡುವಂತ ವ್ಯವಸ್ಥೆಯನ್ನ ಬುಲ್ಡೋಜರ್ ಬಾಬಾ ಯೋಗಿ ಅವರು ಮಾಡಿದ್ದಾರೆ. ಮತ್ತೊಂದು ಕಡೆ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಅವರೊಂದಿಗೆ ಸಾಥ್ ಕೊಟ್ಟು ಕೆಲಸ ಮಾಡ್ತಿದ್ದಾರೆ. ಒಂದು ಕಡೆಗೆ ಸ್ನಾನ ಮುಗಿಸ್ಕೊಂಡು ಬಂದಂತ भाई साहब, आपका गांव?
क्या कीजिएगा गाँव क्या कीजिएगा?
नहीं नहीं, पुण्य कैसा आपका पुण्य प्राप्त हुआ ना?
पुण्य प्राप्त कर लिया हम लोग। हाँ।
कर लिया ना
एकदम।
हाँ, आप कहाँ से आए, किस राज्य से?
कोलकाता से।
कोलकाता से। हर हर महादेव, जय श्री राम, जय
हर महादेव, जय जय श्री राम।
भाई साहब, आपका कैसा लगा? पुण्य प्राप्त हो गया ना? कौन सी राज्य? यूपी से। योगी बाबा, बुलडोजर बाबा, बुलडोजर। ನೋಡ್ಬೋದು ಒಂದು ಕಡೆ ಇಡೀ ದೇಶದ ತುಂಬಾ ಸಾಧು ಸಂತರು, ಸನಾತನಿಗಳು, ಕೋಟಿ ಕೋಟಿ ಹಿಂದೂಗಳು. ಬಹುಶಃ ನಮ್ಮ ಪೂರ್ವಜರು ನಮ್ಮ ಸಲುವಾಗಿ ರಕ್ತ ಹರಿಸಿ ಈ ಧರ್ಮವನ್ನು ಉಳಿಸ್ಕೊಂಡು ಬಂದದನ್ನ ಸತ್ಕಾರಗಳನ್ನು ಮಾಡಿದಂತ ಕೆಲಸ ಕಾರ್ಯಗಳನ್ನ ಒಂದು ಕಡೆ ಇವತ್ತು 144 ವರ್ಷಗಳ ನಂತರ ನಡೀತಕ್ಕಂತ ಈ ಪ್ರಯಾಗರಾಜದಲ್ಲಿ ನೋಡಬಹುದು. ಬಹುಶಃ ಎಲ್ಲಿ ನೋಡಿದ್ರಲ್ಲಿ ಜನಗಳ ಕಾಣ್ತಾರೆ, ಹಿಂದೂಗಳ ಕಾಣ್ತಾರೆ. ಹಿಂದೂಗಳ ಶಕ್ತಿ ಸಂಗಮ ಪ್ರಯಾಗರಾಜದಲ್ಲಾಗಿದೆ. ಒಂದು ಕಡೆ ನೋಡಬಹುದು ಇಡೀ ಎಲ್ಲಿ ನೋಡಿದಲ್ಲಿ ಹಿಂದೂಗಳ ಸಂಖ್ಯೆ ಏಕೈತೋ ಸೇಫೈ ಅಂತಕ್ಕಂಥ ಸಂದೇಶವನ್ನ ಏನು ಯೋಗಿ ಮಹಾರಾಜರು ಮಹಾರಾಷ್ಟ್ರದ ಚುನಾವಣೆ ಸಂದರ್ಭದಲ್ಲಿ ಕೊಟ್ಟಿದ್ರು, ಅದನ್ನು ಇಲ್ಲಿ ಸಾಕ್ಷಾತ್ಕಾರ ರೂಪವಾಗಿ ನೋಡುವಂತ ಸೌಭಾಗ್ಯ. ನಹಿ ಬಟಂಗೆ ನಹಿ ಕಟಂಗೆ ಅಂತಕ್ಕಂಥ ಸಂದೇಶವನ್ನ ಯೋಗಿಜಿ ಮಹಾರಾಜ್ ಕೊಟ್ಟಿದ್ರು. ಆ ನಹಿ ಬಟಂಗೆ ನಹಿ ಕಟಂಗೆ ಅಂತಕ್ಕಂಥ ಸಂದೇಶವನ್ನ ಜನ ಒಪ್ಕೊಂಡು ಸನಾತನಿಗಳು ಕೋಟಿ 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 ಸನಾತನಿಗಳು ಇವತ್ತು ಬಸಂತ ಪಂಚಮಿ ದಿನ ಸ್ನಾನ ಮಾಡಲಿಕ್ಕೆ ಆಗಮಿಸ್ತಾ ಇರೋದು ಬಹುಶಃ ಮತ್ತೊಮ್ಮೆ ಆ ಹಿಂದೂ ಸುನಾಮಿ ಎದ್ದು ನಿಂತುಕೊಂಡಿದೆ ಅಂತಕ್ಕಂಥ ಸಂದೇಶವನ್ನ ಎಲ್ಲರೂ ಕೊಡ್ತಿದ್ದಾರೆ. ಇವತ್ತು ನಾವು ನಂದಿಧಾಮ ಪಕ್ಕದಲ್ಲಿದ್ದೀವಿ, ಪಕ್ಕದಲ್ಲೇ ಗಂಗೆ ಹರಿತಿದ್ದಾಳೆ. ಒಂದು ಕಡೆ ಸಾಧು ಸಂತರ ಜೈ ಶ್ರೀರಾಮ್, ಹರ ಹರ ಸನಾತನ ಹಿಂದೂ ಧರ್ಮ ಕಿ, ಸನಾತನ ಹಿಂದೂ ಧರ್ಮ ಕಿ, ಹರ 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 ಜೈ ಶ್ರೀರಾಮ್. बुलडोजर बाबा की, बुलडोजर बाबा की।
আমার এত পয়সা
भाई साहब, भाई साहब, आप तो पुण्य स्नान किया, कैसा लगा आपको?
बहुत अच्छा लगा।
बहुत अच्छा लगा। कहाँ से आए थे आप?
हम बिहार से आए हैं, दरभंगा जिला से।
बिहार से। नीतीश बाबू,
हाँ, नीतीश बाबू।
कैसा लगा पुण्य प्राप्त? हमारे पूर्वजों ने हमारे लिए बलिदान कर कर इस सनातन धर्म को बचाया था। अब हमारा काम है इस धर्म को बचा के आगे आने वाले पीढ़ी को इस धर्म को हम इसको देना है। कैसा लगा आपको? एक 44 लाख वर्ष बाद एक कुंभ मेला चल रहा है, महाकुंभ मेला, आपको कैसा लगा?
बहुत अच्छा लगा।
बहुत अच्छा लगा। जय श्री राम,
जय
हर हर जय जय श्री राम। जी भाई साहब, कैसा लगा आपका पुण्य प्राप्ति? जय श्री राम।
ನೋಡಬಹುದು, ಎಲ್ಲಿ ನೋಡಿದಲ್ಲಿ ಹಿಂದೂಗಳ ಅಸ್ಮಿತತೆ ಮತ್ತೆ ಪುಟಿದೇಳ್ತಾ ಇದೆ. ಈ ಪುಣ್ಯಭೂಮಿ, ಯೋಗ ಭೂಮಿ, ಯಾಗ ಭೂಮಿ, ತ್ಯಾಗ ಭೂಮಿ, ದೈವಭೂಮಿ, ದೇವಭೂಮಿ ಪ್ರಯಾಗ್ರಾಜದಲ್ಲಿ 144 ವರ್ಷಗಳ ನಂತರ ನಡೀತಕ್ಕಂಥ ಮಹಾಕುಂಭಮೇಳದ ಮಹಾವೈಭವವನ್ನು, ನಮ್ಮ ಸಂಸ್ಕೃತಿ, ಸಂಸ್ಕಾರ, ಪರಂಪರೆಯನ್ನು ಎತ್ತಿಡ್ಕೊಂಡು ಬಂದಂಥ ಯೋಗಿಗಳು, ಜ್ಞಾನಿಗಳು, ಸಾಧು ಸಂತರು, ಸತ್ಪುರುಷರು, ಸ್ವಾತಂತ್ರ್ಯ ಸೇನಾನಿಗಳು, ನಮ್ಮ ಪೂರ್ವಜರು ನಮಗಾಗಿ ಎಲ್ಲವನ್ನು ಕೊಟ್ಟು ಹೋಗಿದ್ದಾರೆ. ಆ ಸನಾತನ ಧರ್ಮವನ್ನು ನಾವೆಲ್ಲರೂ ಸೇರಿ ಉಳಿಸುವಂಥ ಪ್ರಯತ್ನದಲ್ಲಿ ಸ್ವಾಭಿಮಾನಿಗಳಾಗಿ ಕೆಲಸ ಮಾಡೋಣ. ಇಲ್ಲಿ ಪಕ್ಕದಲ್ಲಿ ಲಕ್ಷಾಂತರ ಟೆಂಟ್ಗಳು ಬಂದಂಥ ಭಕ್ತಾದಿಗಳು ಇಳ್ಕೊಳ್ಳಿಕ್ಕೆ ಲಕ್ಷಾಂತರ ಟೆಂಟ್ಗಳ ವ್ಯವಸ್ಥೆಯನ್ನು ಸರ್ಕಾರ ಮಾಡಿದ್ದು. ರಾತ್ರಿ 12 ಗಂಟೆಯಿಂದ ಬಹುಶಃ ನಾವು ಇಲ್ಲಿ ಇದ್ಕೊಂಡು ನೋಡ್ತಾ ಇದ್ದೀವಿ. ಕೋಟಿ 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 ಹಿಂದೂಗಳು ಏಕಕಾಲಕ್ಕೆ ತಂಡೋಪತಂಡವಾಗಿ ಬಂದು ಸ್ನಾನ ಮುಗಿಸ್ಕೊಂಡು, ಬಸಂತ ಪಂಚಮಿಯ ಪುಣ್ಯ ಸ್ನಾನ ಮುಗಿಸ್ಕೊಂಡು ಹೋಗ್ತಾ ಇದ್ದಾರೆ.
गंगा मैया तुम्हारे बच्चों का भला करे, तुम्हारी आशा मुरादें पूरी करे। गंगा मैया तुम्हारे बच्चों का भला करे, तुम्हारी आस मुराद पूरी करे। गंगा मैया तुम्हारे बच्चों का भला करे।
ನೋಡಬಹುದು ಇಲ್ಲಿ ಸಂಗಮ್ ಘಾಟ್, ತ್ರಿವೇಣಿ ಸಂಗಮದ ಪುಣ್ಯ ಸ್ಥಳ.
ಪುಟ್ಟ ಪುಟ್ಟ ಮಕ್ಕಳನ್ನ ಹಿಡ್ಕೊಂಡು ಆ ಮನೆಯ ಕುಟುಂಬ ಸದಸ್ಯರು ತಂಡೋಪತಂಡವಾಗಿ ಬಂದು ಈ ಪುಣ್ಯ ಭೂಮಿಯ ಬಸಂತ ಪಂಚಮಿಯ ಅಮೃತ ಸ್ನಾನವನ್ನು ಮುಗಿಸ್ಕೊಂಡು ಹೋಗ್ತಿರ್ಬೇಕಾದ್ರೆ ಗಂಗೆಯನ್ನ ಕೈಯಲ್ಲಿ ತೆಗೆದುಕೊಂಡು ತಮ್ಮ ತಮ್ಮ ಮನೆಗಳಿಗೆ ಒಯ್ಯುವಂಥ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಒಟ್ಟಾರೆ 15 ಕಿಲೋಮೀಟರ್ದಲ್ಲಿ ಇದೊಂದು ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದು, ಬರಲಿಕ್ಕೆ 45 ರಸ್ತೆಗಳ ಮೂಲಕ ಬಹಳ ಅಚ್ಚುಕಟ್ಟಾದ ವ್ಯವಸ್ಥೆಯನ್ನು ಸ್ಥಳೀಯ ಆಡಳಿತ ಯೋಗಿ ಸರ್ಕಾರ ಮಾಡಿದೆ. ನಾವೆಷ್ಟೋ ಕೃತಜ್ಞತೆಗಳನ್ನು ಯೋಗಿ ಸರ್ಕಾರಕ್ಕೆ, ನರೇಂದ್ರ ಮೋದಿಜಿ ಸರ್ಕಾರಕ್ಕೆ ಸಲ್ಲಿಸಿದ್ರು ಕಡಿಮೆನೆ.